ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಇದೊಂದು ಉತ್ತರ ಜರ್ಮನಿಯಲ್ಲಿ ಸಂಭವಿಸಿದ ಪ್ರವಾಹದ ನಂತರದ ವರದಿಯಾಗಿದೆ. ಕ್ರಿಸ್ಮಸ್ಗೆ ಮುಂಚೆಯೇ ಅನೇಕ ದಿನಗಳವರೆಗೆ ನಿರಂತರವಾದ ಭಾರೀ ಮಳೆಯಿಂದಾಗಿ ಲೋವರ್ ಸ್ಯಾಕ್ಸೋನಿಯಾ ಫೆಡರಲ್ ರಾಜ್ಯದ ಮೂರನೇ ಎರಡರಷ್ಟು ಭಾಗವು ಪ್ರವಾಹಕ್ಕೆ ಒಳಗಾಯಿತು. ಜೀವ ಮತ್ತು ಆಸ್ತಿ ಪಾಸ್ತಿಗಳಿಗೆ ಸವಾಲುಗಳನ್ನು ಹೊಂದಿರುವ ದುರಂತವನ್ನು ನಿರೀಕ್ಷಿಸಲಾಯಿತು. ಎಂಬತ್ತೊಂದು ಸಾವಿರ ಸದಸ್ಯರು ಮತ್ತು ಒನ್ನೆಸ್ ಸ್ನೇಹಿತರ ಪ್ರಾರ್ಥನೆಗಳು ದೊಡ್ಡ ಪವಾಡವನ್ನೇ ಸೃಷ್ಟಿಸಿತು. ಪ್ರಾರ್ಥನೆ ಪ್ರಾರಂಭವಾದ ನಂತರ ಮಳೆ ನಿಂತಿತು. ಆದರೂ ಅಣೆಕಟ್ಟುಗಳು ಮತ್ತು ಕಟ್ಟೆಗಳು ಒಡೆಯುವ ಅಪಾಯವಿತ್ತು. ಇದು ಸಂಭವಿಸಲಿಲ್ಲ. ಎಲ್ಲ ನೀರು ಕಣ್ಮರೆಯಾಗುವುದಕ್ಕೆ ಕೆಲವು ವಾರಗಳನ್ನು ತೆಗೆದುಕೊಂಡಿತು ಮತ್ತು ತಮ್ಮ ದಡವನ್ನು ಒಡೆದುಕೊಂಡಿದ್ದ ನದಿಗಳು ಮತ್ತು ತೊರೆಗಳು ಸಾಮಾನ್ಯವಾಗಿ ಹರಿಯುತ್ತಿದ್ದವು. ಜನವರಿ ಅಂತ್ಯದಲ್ಲಿ ಯಾವುದೇ ತೀವ್ರ ವಿನಾಶ ಸಂಭವಿಸಲಿಲ್ಲ ಮತ್ತು ಒಟ್ಟಾರೆ ಹಾನಿ ನಿರೀಕ್ಷೆಗಿಂತ ಕಡಿಮೆಯಾಗಿದೆ ಎಂದು ಮಾಧ್ಯಮಗಳು ವರದಿ ಮಾಡಿದವು. ಈ ಪವಾಡಗಳು ಪರಮಕರುಣ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಸಂಭವಿಸಿದವು. ಅವರು ಹಲವಾರು ಪ್ರಾರ್ಥನೆಗಳಿಗೆ ಬಲವಾಗಿ ಮತ್ತು ಶಕ್ತಿಯುತವಾಗಿ ಪ್ರತಿಕ್ರಿಯಿಸಿದರು. ಉತ್ತರ ಜರ್ಮನಿ ಮತ್ತು ಅದರ ಜನರು, ಪ್ರಾಣಿಗಳು ಮತ್ತು ಪ್ರಕೃತಿಗಾಗಿ ನಡೆದ ಈ ಅದ್ಭುತ ಪವಾಡಗಳಿಗಾಗಿ ಆಳವಾದ ಕೃತಜ್ಞತೆಗಳು. ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪಾದಕಮಲಗಳಲ್ಲಿ ಎಂದೆಂದಿಗೂ ಇರಲು ಬಯಸುತ್ತೇನೆ. ಪರಮಕರುಣಾ ಪರಂಜ್ಯೋತಿಗೆ ಜಯವೆನ್ನಿ.